ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ AAP KI AWAAZ ಸುದ್ದಿವಾಹಿನಿ. ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘ ತಾಲೂಕು ಘಟಕ ರಟ್ಟಿಹಳ್ಳಿ ಇವರ ವತಿಯಿಂದ ಪರಮಪೂಜ್ಯರ ಸಾಂದವಲ್ಲಿ ಮದಗ ಮಾಸೂರು ಕೆಂಚಮ್ಮದೇವಿ ಕೆರೆಗೆ ಬಾಗಿನ ಅರ್ಪಣೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಹಿರೇಕೆರೂರಿಂದ ರಶೀದ್ ಅಕ್ಕಿ ಅವರ ವರದಿ.
ಹರ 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 ಮಹಾದೇವ, ಹರ ಹರ ಮಹಾದೇವ.
ಎಲ್ಲರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿರ್ತಕ್ಕಂಥ ಕಬ್ಬಣಕಂತಿ ಪೀಠಾಧ್ಯಕ್ಷರಾದ ಶಟಸ್ಥಳ ಬ್ರಹ್ಮಿ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಅಡಿದಾರುಗಳಲ್ಲಿ ಪೊಡಮಟ್ಟು. ಕೊನೆಯ ಒಂದು ವಿಷಯ, ಈ ಕೆರೆಯ ಸಂಪೂರ್ಣ ಅಭಿವೃದ್ಧಿಗೋಸ್ಕರ ಸುಮಾರು 25 ವರ್ಷಗಳಿಂದ BG Banakar ಅವರ ಒಂದು ಕನಸಾಗಿರ್ತಕ್ಕಂಥ ಸಮಗ್ರ ಅಭಿವೃದ್ಧಿಗೆ ಒಂದು ಹೋರಾಟ ಸಮಿತಿಯನ್ನ 1999 ಡಿಸೆಂಬರ್ 8ನೇ ತಾರೀಕಿನಲ್ಲಿ ಮಾಡಿದ್ರು. ಅದರ ಅಧ್ಯಕ್ಷನಾಗಿ 25 ವರ್ಷ ಹೋರಾಟ ಮಾಡಿದ್ವಿ. ಗುರುಗಳ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ಈ ಅಭಿವೃದ್ಧಿಗಾಗಿ UB ಬಣಕಾರರಿಗೆ, BC ಪಾಟೀಲ್ರಿಗೆ, ಬನ್ನಿಕೋಡ್ರಿಗೆ ನಿರಂತರವಾಗಿ ಗುರುಗಳು ಒತ್ತಾಯ ಮಾಡ್ತಿದ್ರು, ಹೋರಾಟ ಸಮಿತಿನೂ ಒತ್ತಾಯ ಮಾಡಿದ್ರ ಪ್ರಯುಕ್ತ ಇವತ್ತ UB Banakar ಅವರು ಅತ್ಯಂತ ಕಾಳಜಿಯಿಂದ ವಿಧಾನಸಭೆಯಲ್ಲಿ ಈ ಕೆರೆಯ ಅಭಿವೃದ್ಧಿಗೋಸ್ಕರ ಹಕ್ಕು ಮಂಡನೆ ಮಾಡಿ ಕೊನೆಗೆ DK Shivakumar ಅವರು ಜಲಸಂಪನ್ಮೂಲ ಸಚಿವರಾಗಿದ್ರು. ಅವರು ಪ್ರತಿ ತಾಲೂಕಿಗೆ 50 ಕೋಟಿ ರೂಪಾಯಿಗಳ ಅನುದಾನ ಕೊಡ್ತೀನಿ, ಒಂದೇ ಕೆಲಸಕ್ಕಾಗಿ, ಅದು ನೀರಾವರಿಗಾಗಿ ಉಪಯೋಗ ಮಾಡಬೇಕು ಅಂತಂದು ಕೇಳ್ಕೊಂಡಾಗ UB Banakar ಅವರು ಶಾಸಕರು ಮೊದಲನೇದಾಗಿ ನನಗೆ 60 ಕೋಟಿ ರೂಪಾಯಿಗಳನ್ನ ಈ ಕೆರೆಯ ಅಭಿವೃದ್ಧಿಗಾಗಿ ನೀವು ಕೊಡ್ಲೇಬೇಕು ಅಂದಾಗ 52 ಕೋಟಿ ರೂಪಾಯಿಗಳನ್ನ ಕೊಟ್ಟರು. ಸಮಗ್ರ ಅಭಿವೃದ್ಧಿಗಾಗಿ 52 ಕೋಟಿ ರೂಪಾಯಿಗಳನ್ನ DK Shivakumar ಅವರು ಜಲಸಂಪನ್ಮೂಲ ಸಚಿವರು ಮತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಅನುದಾನವನ್ನ UB Banakar ಅವರ ಒತ್ತಾಯಕ್ಕೆ ಕೊಟ್ಟದ್ರಿಂದ ಈ ಕೆರೆಯ ಕೆಲಸ ಡಿಸೆಂಬರ್ದಿಂದ ಪ್ರಾರಂಭವಾಗ್ತಾ ಐತಿ. ಸಂಪೂರ್ಣ ಅಭಿವೃದ್ಧಿ ಕೆಲಸ ಅವತ್ತಿನ ಈ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲೇ UB Banakar ಅವರು ಇದಕ್ಕ ಬಾಗಿನವನ್ನು ಅರ್ಪಣೆ ಮಾಡ್ತಿದ್ರು ಗುರುಗಳು ಕರ್ಕೊಂಡು. ಆದ್ರೆ ಈ ಕೆಲಸ ಪ್ರಾರಂಭವಾಗಿದ್ರಿಂದ ಮತ್ತು ನಮ್ಮ HK ಪಾಟೀಲ್ರವರು ಉಪಸ್ಥಿತಿ, ಅದರ ಜೊತೆಗೆ ಏನು ಇನ್ಫೋಸಿಸ್ ಡೈರೆಕ್ಟರ್ ಆಗಿರ್ತಕ್ಕಂಥ ಸುಧಾಮೂರ್ತಿಯವರ ಒಂದು ಪ್ರತಿಷ್ಠಾನದಿಂದ ಕೆರೆಯ ಹೂಳು ತೆಗೆಸಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವ್ರ ಪ್ರತಿಷ್ಠಾನದಿಂದನೂ ನೂರಾರು ಕೋಟಿ ರೂಪಾಯಿಗಳ ಅನುದಾನ ಸಿಗ್ತತಿ ಅನ್ನೋ ಉದ್ದೇಶದಿಂದ ಸುಧಾಮೂರ್ತಿಯವರ ಅವೈಲಬಿಲಿಟಿ ಮತ್ತು HK ಪಾಟೀಲ್ರವರ ಒಂದು ಉಪಸ್ಥಿತಿಯಲ್ಲಿ ಬಾಗಿನ ಅರ್ಪಿಸಬೇಕು ಎಲ್ಲ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಅನ್ನೋ ಒಂದು ಸಂಕಲ್ಪ ಮಾಡಿದ್ರಿಂದ ಬಹುಶಃ ಈ ಅಧಿವೇಶನ ಮುಗಿದು ಮುಂದಿನ ತಿಂಗಳಿರ್ಬೋದು ಅಥವಾ ಈ ತಿಂಗಳೇ ಇರ್ಬೋದು, ಇವೆರಡು ತಿಂಗಳ ಅವಧಿಯಲ್ಲಿ ಈ ಕೆರೆಗೆ ಅವರ ಒಂದು ಸುಧಾಮೂರ್ತಿಯವರ ಮತ್ತು ಎಚ್.ಕೆ. ಪಾಟೀಲ್ರವರ ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ಕೆರೆಗೆ ಬಾಗಿನ ಬಿಡ್ತಕ್ಕಂಥ ಕಾರ್ಯಕ್ರಮ ಆಗ್ತಾ ಇದೆ. ಹೋರಾಟ ಸಮಿತಿಯಿಂದ ಮತ್ತು ಎಲ್ಲ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಏನು ಈ ಸರ್ಕಾರ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಅನುದಾನವನ್ನು ಕೊಟ್ಟಾರ. ಆ ಯು.ಬಿ. ಬಣಕಾರ್ ಅವರ ಒಂದು ಶಾಸಕತ್ವದಲ್ಲಿ, ನೇತೃತ್ವದಲ್ಲಿ ಎಲ್ಲರ ಒಂದು ಒತ್ತಾಯದ ಮೇರೆಗೆ ಅನುದಾನವನ್ನು ಕೊಟ್ಟಾರ. ಆ ಅನುದಾನವನ್ನು ಕೊಟ್ಟು ಈ ಅಭಿವೃದ್ಧಿ ಮಾಡಿದ್ರಿಂದ ನಮ್ಮ ಇಡೀ ಪಂಚಮಸಾಲಿ ಸಮುದಾಯ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಅವರಿಗೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತತೆ ಎನ್ನುವ ಮಾತನ್ನ ತಿಳಿಸುತ್ತಾ, ಈಗ ಕೊನೆಯದಾಗಿ ಎಲ್ಲ ಪೂಜ್ಯರಿಗೆ ಗುರುಕಾಣಿಕೆ ಮತ್ತು ಸನ್ಮಾನವನ್ನ ಮಾಡಬೇಕು. ಅದರ ನಂತರ ವಂದನಾರ್ಪಣೆಯ ಮೂಲಕ ಈ ಕಾರ್ಯಕ್ರಮ ಸಂಪನ್ನಗೊಳ್ತತಿ ಅನ್ನುವ ಮಾತನ್ನ ತಿಳಿಸುತ್ತಾ, ಈಗ ಎಲ್ಲ ಪೂಜ್ಯರಿಗೆ ಗುರುಕಾಣಿಕೆಯನ್ನು ಅರ್ಪಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹರ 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 ಮಹಾದೇವ. ಹರ ಹರ ಮಹಾದೇವ. ಹರ ಮಹಾದೇವ. ಜೈ. ಜೈ. ಜೈ ಮಹಾದೇವ. ಜೈ.